ನಮಸ್ಕಾರ, ನಾನು ತೊರವಿಯಿಂದ ಉಲ್ಲಾಸ್ ಕುಲಕರ್ಣಿ ಅಂತ. ನಮ್ಮ ತಾಯಿಯವರಿಗೆ ಮೊಣಕಾಲು ನೋವು ಕಳೆದ ಒಂದು 5 ವರ್ಷದಿಂದ ಇತ್ತು. ಅದಕ್ಕೆ ನಾವು ನರರೋಗ ತಜ್ಞರಿಗೆ ತೋರಿಸಲಾಗಿ ಅವರು ಎಲ್ಲ ಚೆಕ್ ಮಾಡಿ ದಿನ ಗುಳಿಗೆ ತಗೋರಿ ಕಡಿಮೆ ಆಗ್ತದಂತೆ ಕೊಟ್ಟರು. ಕನಿಷ್ಠ ಪ್ರತಿ ದಿವಸ 4 ಗುಳಿಗೆ ತೊಗೊಂಡಾಗ ಅವರಿಗೆ ಸ್ವಲ್ಪ ನೋವು ಕಡಿಮೆ ಆಗ್ತಿತ್ತು. ಟೋಟಲಿ ಕಡಿಮೆ ಆಗ್ತಿದ್ದಿಲ್ಲ, ಸ್ವಲ್ಪ ಕಡಿಮೆ ಆಗ್ತಿತ್ತು, ಓಡಾಡ್ತಿದ್ರು. ಆದರೂ ಅವರಿಗೆ ಕೆಳಗೆ ಕೂಡ್ಲಿಕ್ಕೆ ಬರ್ತಿದ್ದಿಲ್ಲ, ಸ್ಟೆಪ್ಸ್ ಇಳೀಲಿಕ್ಕೆ ಆಗ್ತಿದ್ದಿಲ್ಲ. ಈಗ ಅವರಿಗೆ ದಿನ 4 ಗುಳಿಗೆ ತೊಗೊಳ್ಳೋದು ಬೇಸರ ಆಗಿಬಿಡ್ಲಿಕ್ಕತ್ತಿತ್ತು. ಆಮೇಲೆ ಈಗೇನಾಯಿತು, ಒಂದು ಸಲ ನಮ್ಗೆ ಡಿಯರ್ ಲೈಫ್ ಕಂಪ್ನಿದು ಒಂದು ಪರಿಚಯ ಆಯಿತು. ಡಿಯರ್ ಲೈಫ್ ಕಂಪ್ನಿ ಒಳಗೆ ನೋನಿ ಜ್ಯೂಸ್ ಅಂತ ಬರ್ತದೆ. ನೋನಿ ಜ್ಯೂಸ ಒಂದು ಹಣ್ಣಿನ ಜ್ಯೂಸು, ಅದು ತೊಗೊಳ್ಳೋದ್ರಿಂದ ನೋವು ಕಡಿಮೆ ಆಗ್ತದೆ ಅಂಥೇಳಿ ಗೊತ್ತಾಯಿತು. ಅದು ಆವಾಗ ಗೊತ್ತಾದಮೇಲೆ ನಾವು ಆ ನೋನಿ ಜ್ಯೂಸ್ ತೊಗೊಳಕತ್ತೀವಿ. ನೋನಿ ಜ್ಯೂಸ್ ತೊಗೊಳಕತ್ತ ಕೂಡಲೇ ಏನಾಯಿತು, ಒಮ್ಮಿಂದೊಮ್ಮೆ ನಾವು ಗುಳಿಗೆ ಬಿಡಲಿಲ್ಲ. ಅದ್ರ ಜೊತೆಗೆ ಒಂದು 4-4 ಗುಳಿಗೆ ತೊಗೊಳ್ಳಿ, 2 ಗುಳಿಗೆ ತೊಗೊಳಕತ್ತೀವಿ. ಕಂಟಿನ್ಯೂ ಆಗಿ ನೋನಿ ಜ್ಯೂಸು ಬೆಳಗ್ಗೆ ಮತ್ತು ಸಾಯಂಕಾಲ 2 ಟೈಮ್ ನೋನಿ ಜ್ಯೂಸ್ ತೊಗೊಂಡು ಅದ್ರ ಜೊತೆಗೆ ಒಂದು ಕ್ಯಾಲ್ಸಿಯಂ ಗುಳಿಗೆ ತೊಗೋತಾರೆ. ಇದು ಹಿಂಗಾಗಿ ಒಂದು 6 ಬಾಟ್ಲಿ ನೋನಿ ಜ್ಯೂಸ್ ತೊಗೊಂಡಾರ ರೆಗ್ಯುಲರಾಗಿ ಒಂದು ಕ್ಯಾಲ್ಸಿಯಂ ಟ್ಯಾಬ್ಲೆಟು. ಇದು ತೊಗೊಳೋದ್ರಿಂದ ನಮ್ಮ ತಾಯಿಯವರಿಗೆ ನೋವು 90% ಕಡಿಮೆ ಆಗಿದೆ. ಅವು ಆಲೋಪತಿ ಗುಳಿಗೆ ಬಿಟ್ಟೇ ಬಿಟ್ಟೆವು ಟೋಟಲಿ, ಒಟ್ಟ ಗುಳಿಗೆ ತೊಗೊಳ್ಳೋದಿಲ್ಲ. ಈಗ ಬರೀ ನೋನಿ ಜ್ಯೂಸು ಒಂದು ಕ್ಯಾಲ್ಸಿಯಂ ಗುಳಿಗೆ ಇದು ತೊಗೋತಾರೆ. ಇದರಿಂದ she felt very relaxed, ನೋವೇ ಇಲ್ಲೇ ಇಲ್ಲ. ಈಗ ಸ್ಟೆಪ್ಸ್ ಈಸಿಲಿ ಇಳೀತಾರೆ, ಆಮೇಲೆ ಕೆಳಗೆ ಕೂಡ್ತಾರೆ, ಆಮೇಲೆ ಕಾಲು ಮಡಚಲಿಕ್ಕೆ ಆಗ್ತಿದ್ದಿಲ್ಲ, ಈಗ ಕಾಲು ಮಡಿಸ್ತಾರೆ. ಹಿಂಗಾಗಿ ನಮ್ಗೆ noni it is a very useful ಅಂತ ಅನ್ಸದೆ. ಅದಕ್ಕೆ ಈಗ ನಮ್ಮ ತಾಯಿಯವ್ರ ಬಾಯಿಂದ ಅವರು ಕೇಳೋಣ ಒಂದು ಸ್ವಲ್ಪ. ನಮಸ್ಕಾರ.
ಹಲೋ, ನಮಸ್ಕಾರ ರೀ.
ಹಾಂ, ನಿಮ್ಮ ಹೆಸರು? ನಿಮ್ಮ ಹೆಸರೇನು? ಅಲ್ಲಿ ನೋಡಿ.
ಹೇಮಾ ಪಾಟೀಲ್.
ಹಾಂ, ನೀವು ಎಷ್ಟು ದಿವಸದಿಂದ ನೋನಿ ತೊಗೊಳಿಕತ್ತೀರಿ?
ನಾವೀಗ 5 ತಿಂಗಳಿಗೆ ತೊಗೋತೀವಿ ರೀ.
ಹಾಂ, ದಿನಾಲು ಎಷ್ಟು ಟೈಮ್ ತೊಗೋತೀರಿ?
ದಿನಾಲೂ 2 ಟೈಮ್ ಲೋನಿ ತೊಗೋತೀವಿ ರೀ.
ಹಾಂ,
1 ಟೈಮ್ ಕ್ಯಾಲ್ಸಿಯಂ ಗುಳಿಗೆ.
ಕ್ಯಾಲ್ಸಿಯಂ ಗುಳಿಗೆ. ಹಾಂ ಹಾಂ, ಇದರಿಂದ ನಿಮ್ಗೆ ನೋವು ಕಡಿಮೆ ಅನ್ಸಿದ ಹೆಂಗೆ ಅನ್ಸೋದು?
ಕಮ್ಮಿ ಅನ್ಸದ ರೀ.
ಹೌದಾ? ಹಾಂ ಹಾಂ, ಅವು ಗುಳಿಗೆ ತೊಗೊಳಿಕತ್ತೀರೋ ಇಲ್ಲೋ? ಮೊದಲು ಡಾಕ್ಟರ್ ಕೊಡ್ತಿದ್ರಲ್ಲ,
ಅವು ಬಿಟ್ಟು ಬಿಟ್ಟೇವ್ರಿ, ವರ್ಷ ದಿವಸ ಆಯಿತು ಬಿಟ್ಟೇ ಬಿಟ್ಟಿವಿ.
ಬಿಟ್ಟೇ ಬಿಟ್ಟಿರಿ. ಹಾಂ, ಇದು ನಿಮ್ಗೆ ನೋನಿ ಒಂಥರ ಕೈ ಅದೇನು ಅನ್ಸಿ ಹಿಂಗೆ ಒಲ್ಲಾಗಿಲ್ಲ ನಿಮಗೆ?
ಏನಿಲ್ಲ, ಚಲೋ ಇದೆ.
ಹಾಂ, ಈಗ ನಿಮ್ಗೆ ಪೌಂಟಿನಿ ಇಳಿದು ಏರೋದು ಸಮಸ್ಯೆ ಏನಿಲ್ಲ?
ಹಣ್ಣಿನ ಹ್ಞೂ ಏನಿಲ್ಲ.
ಕಾಲದು ಮಡಿಸ್ತೀರಾ ಈಗ?
ಕಾಲು ಮಡಿಸ್ತೀವಿ, ಚಪ್ಪಳ ಹಾಕಿ ಕೂಡ್ಲತ್ತೀವಿ, ಮತ್ತು ಮ್ಯಾಲೆ ಏರ್ತೀವಿ ಪಾವಟೋಣಿಗೆ.
ಏ ವೆರಿ ಗುಡ್, ವೆರಿ ಗುಡ್. ಹಾಂ, ಯಾವ್ದು ತೋರಿಸಿರ ನೋನಿ ಅಂದ್ರೆ ಎಲ್ಲದ ಔಷಧ ಯಾವುದು?
ಈಗ ನೋಡಿರಿ, ಇದು
ಓಹೋ ಹೋ, ಈಗ ಎಷ್ಟು ಬಾಟ್ಲಿ ತೊಗೊಂಡ್ರಿ ಇಂಥವು?
ಇದು 4 ಬಾಟ್ಲಿ.
ಇದು 5ನೇದು.
ಹಾಂ, ಇದು ನೋಡಿರಿ, ಇವು 4.
ಹಾಂ, ಮತ್ತು ಕ್ಯಾಲ್ಸಿಯಂ ಗುಳಿಗೆ ಅಂದ್ರೆ? ಅಚ್ಚಾ, ವೆರಿ ಗುಡ್. ಈ ಕ್ಯಾಲ್ಸಿಯಂ ಗುಳಿಗೆ ದಿನ ಒಂದು ತೊಗೋತೀರಿ, ನೋನಿ 2 ಸಲ ತೊಗೋತೀರಿ.
ಹಾಂ, ಒಂದೇ. ಹಾಂ ರೀ,
ವೆರಿ ಗುಡ್, ವೆರಿ ಗುಡ್. ಇದರಿಂದ ನಿಮ್ಗೆ ಎಲ್ಲ ನೋವು ಕಡಿಮೆ ಆಗುತ್ತೆ, ಒಂದು 90% ಕಡಿಮೆ ಆಗುತ್ತೆ.
ಕಮ್ಮಿ ಆಗ್ಯದ. ಹಾಂ,
ವೆರಿ ಗುಡ್. ಕಾಲು ಮಡಿಸ್ತೀರಿ ಈಗ?
ಮಡಿಸ್ತೀವಿ.
ಸ್ವಲ್ಪ ತೋರಿಸ್ರಿ ನೋಡಿ ಮಡಿಚಿ.
ಹಾಂ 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 ಇದು ಮೊದ್ಲು ಹಿಂಗೆ ಮಡಚ್ಲಿಕ್ಕೆ ಬರ್ತಿದ್ದಿಲ್ಲ.
ಇಲ್ಲ, ಹೊಟ್ಟೆ ಹಿಂಗೆ ಹತ್ತಿದ್ದೇ ಇಲ್ಲ.
ಓ. ಹಾಂ, ಈಗ ಮಡಚ್ಲಿಕ್ಕೆ ಬರ್ತದೆ.
ಮಡಿಸ್ಲಿಕ್ಕೆ ಬರ್ತದೆ.
ಅಂದ್ರೆ ನೋನಿ ಮೇಲೆ ನಿಮ್ಗೆ ವಿಶ್ವಾಸ ಆಗ್ಯದ?
ಹಾಂ, ಇಷ್ಟು ವರ್ಷ ಆಗಿದೆ.
ಹಾಂ ಹಾಂ ವೆರಿ ಗುಡ್.
ಹಿಂಗೆ ಕೂಡ್ಲಿಕ್ಕೆ.
ಹಾಂ, ಭಾಳ ಬೆಸ್ಟ್. ಅಂದ್ರೆ ಮತ್ತೊಬ್ಬರಿಗೆ ತಗೋ ಅಂತ ಹೇಳ್ತೀರಿ?
ಹಾಂ, ತೊಗೋಬೋದು.
ತಗೋಬೋದಲ್ಲ? Very good, thank you. ನೋಡಿದ್ರಲ್ಲ ಈ ನೋನಿ ಜ್ಯೂಸು ಯಾವ ರೀತಿ ಕೆಲಸ ಮಾಡಿದೆ ಅಂತೇಳಿ. ಅದಕ್ಕೆ ನೋನಿ ಭಾಳ ಉಪಯುಕ್ತದ. ಅದಕ್ಕೆ ಎಲ್ಲರೂ ಇದ್ರ ಮೇಲೆ ವಿಶ್ವಾಸ ಇಡ್ರಿ, ವಿಶ್ವಾಸ ಇಡ್ರಿ. ನೋನಿ ಜ್ಯೂಸು ಪ್ಲಸ್ ಕ್ಯಾಲ್ಸಿಯಂ ಗುಳಿಗೆ, ಇದರಿಂದ ಏನಾಗ್ತದೆ, ವಯಸ್ಸಾದ ಮೇಲೆ ಕ್ಯಾಲ್ಸಿಯಂ ಕೊರತೆ ಕಡಿಮೆ ಆಗಿದ್ದು ಕೊರತೆ ನೀಗಿಸ್ತದೆ. ನೋನಿ ಜ್ಯೂಸು ನಿಮ್ಮ ಎಲ್ಲ ನೋವುಗಳನ್ನು ಬದಿಗಿರಿಸ್ತದೆ, ಭಾಳ ಚಲೋ ಅದ. ಅದಕ್ಕೆ ನಮ್ಮದು ಸಜೆಷನಪ್ಪ, ದಯವಿಟ್ಟು ಎಲ್ಲರೂ ಯಾರು ನೋವಿನಿಂದ ಬಳಲಿಕತ್ತೀರಿ, ಅದು ನೋನಿ ಜ್ಯೂಸು ಪ್ಲಸ್ ಅದ್ರ ಜೊತೆಗೆ ಒಂದು ಕ್ಯಾಲ್ಸಿಯಂ ಟ್ಯಾಬ್ಲೆಟು ತೊಗೊಳ್ರಿ, ಹೆಲ್ದಿಯಾಗಿರಿ ಅಂತ ಹೇಳ್ತೀನಿ. Thank you, ನಮಸ್ಕಾರ.